ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ. ಓಂ ವೀರಘ್ನೇ ನಮಃ. ವಿಷ್ಣು ಸಹಸ್ರನಾಮದ 927ನೆಯ ನಾಮ ವೀರಃ. ಧರ್ಮತ್ರಾಣಾಯ ವೀರಾನ್ ಅಸುರಮುಖ್ಯಾನ್ ಹಂತೀತಿ ವೀರಃ. ವೀರ ಪ್ಲಸ್ ಹ ವೀರಃ. ಪಾಪಿಗಳು ಲೋಕಕಂಟಕರು ಎಷ್ಟೇ ವೀರರಾಗಿದ್ದರೂ ಅವರನ್ನು ಭಗವಂತ ಹಾ ಅಂದರೆ ಸಂಹಾರ ಮಾಡುತ್ತಾನೆ. ಹೀಗೆ ಧರ್ಮ ರಕ್ಷಣೆಗಾಗಿ ವೀರರನ್ನು ಅಂದರೆ ಅಸುರರೇ ಮುಂತಾದವರನ್ನು ಕೊಲ್ಲುತ್ತಾನೆ, ಕೊಲ್ಲಿಸುತ್ತಾನೆ ಭಗವಂತ. ಹೀಗಾಗಿ ಭಗವಂತ ವೀರಃ. ಕೆಲವು ಬಾರಿ ಭಗವಂತ ತಾನೇ ದೈತ್ಯರನ್ನು ದುರ್ಜನರನ್ನು ಕೊಲ್ಲುತ್ತಾನೆ. ಕೆಲವು ಬಾರಿ ತನ್ನ ಭಕ್ತರ ಮೂಲಕ ಭಕ್ತರಿಗೆ ಕೀರ್ತಿ ಬರಲಿ ಎಂಬ ಉದ್ದೇಶದಿಂದ ತನ್ನ ಭಕ್ತರ ಮೂಲಕವೂ ಅನೇಕ ರಾಕ್ಷಸರನ್ನು ದುಷ್ಟರನ್ನು ಸಂಹಾರ ಮಾಡಿಸುತ್ತಾನೆ ಭಗವಂತ. ಹೀಗಾಗಿ ಭಗವಂತ ವೀರಃ. ಭಗವಂತ ತಾನು ಜಗದೇಕ ವೀರನಾಗಿದ್ದಾನೆ. ಕರ್ಮಾನುಸಾರ ಯೋಗ್ಯತಾನುಸಾರ ಜೀವಿಗಳಿಗೆ ಶೂರತ್ವವನ್ನು ವೀರತ್ವವನ್ನು ಕೊಡುವವನು ಹಾಗೂ ಕಸಿದುಕೊಳ್ಳುವವನು ಭಗವಂತನೇ ಆಗಿದ್ದಾನೆ. ಹೀಗಾಗಿ ಭಗವಂತ ವೀರಃ. ವಿವಿಧಾಃ ಸಂಸಾರಿಣಾಂ ಗತೀಃ ಮುಕ್ತಿಪ್ರದಾನೇನ ಹಂತೀತಿ ವೀರಃ. ಜೀವಿಗಳ ಯೋಗ್ಯತಾನುಸಾರ ಜೀವಿಗಳ ನಾನಾ ವಿಧವಾದ ಕರ್ಮಗಳನ್ನು ಗತಿಗಳನ್ನು ನಾಶ ಮಾಡಿ ಮೋಕ್ಷವನ್ನು ಕರುಣಿಸುವವನು ಭಗವಂತ. ಹೀಗಾಗಿ ಭಗವಂತ ವೀರಃ. ಓಂ ವೀರಘ್ನೇ ನಮಃ. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೇ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.